ಮಹಿಳೆಯರು ಪೂಜೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಲೇಬೇಡಿ. ದೇವರ ಪೂಜೆ ಮಾಡುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ, ವಿಧಿವಿಧಾನಗಳಿವೆ. ನಾವು ಅವುಗಳನ್ನು ಅನುಸರಿಸುವುದು ತುಂಬಾನೇ ಮುಖ್ಯ. ಹಾಗೆ ಮಹಿಳೆಯರಿಗೂ ಕೂಡ ದೇವರ ಪೂಜೆ ಮಾಡುವುದಕ್ಕೆ ಕೆಲವೊಂದು ನಿಯಮಗಳಿವೆ. ಆ ನಿಯಮಗಳ್ಯಾವುವು? ಮಹಿಳೆಯರು ದೇವರ ಪೂಜೆ ಹೇಗೆ ಮಾಡಬೇಕು? ಮಹಿಳೆಯರು ದೇವರ ಪೂಜೆ ಮಾಡುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂಬುದನ್ನು ತಿಳಿಯೋಣ. ಸನಾತನ ಧರ್ಮದಲ್ಲಿ ದೇವರ ದರ್ಶನ ಮತ್ತು ಪೂಜೆಗೆ ವಿಶೇಷ ಮಹತ್ವವಿದೆ. ವಾರದ ಪ್ರತಿದಿನವೂ ಬೇರೆ ಬೇರೆ ದೇವರ ಪೂಜೆಗೆ ಮೀಸಲಿಡಲಾಗಿದೆ. ಹಿಂದೂ ಧರ್ಮದಲ್ಲಿ ಸಂಪೂರ್ಣ ನಿಯಮಗಳು ಮತ್ತು ನಿರ್ಬಂಧನೆಗಳೊಂದಿಗೆ ಮಾಡಿದಾಗ ಮಾತ್ರ ಪೂಜೆಯ ಫಲಿತಾಂಶವನ್ನು ಪಡೆಯಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ಪೂಜೆಯ ಸಮಯದಲ್ಲಿ ಮಾಡಿದ ಸಣ್ಣ ಪುಟ್ಟ ತಪ್ಪುಗಳನ್ನು ಅಥವಾ ನಿಯಮಗಳನ್ನು ನಿರ್ಲಕ್ಷಿಸಿದರೆ ಪುಣ್ಯ ಫಲಿತಾಂಶವನ್ನು ಪಡೆಯುವ ಬದಲು ಮಹಿಳೆಯರು ಪಾಪದ ಭಾಗವಾಗುತ್ತಾರೆ. ಪೂಜೆಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇದರಿಂದ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಮಹಿಳೆಯರು ಪೂಜೆಯ ಸಮಯದಲ್ಲಿ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಗೊತ್ತೇ? ಈ ದೇವರ ವಿಗ್ರಹವು ಸ್ಪರ್ಶಿಸಬಾರದು. ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಮಹಿಳೆಯರು ಹನುಮಂತನ ವಿಗ್ರಹವನ್ನು ಮುಟ್ಟಬಾರದು ಮತ್ತು ಅವರ ಬಜರಂಗಬಲಿಯ ಸಿಂಧೂರವನ್ನು ಅರ್ಪಿಸಬಾರದು. ವಾಸ್ತವವಾಗಿ ಹನುಮಂತನು ಬ್ರಹ್ಮಚಾರಿಯಾಗಿದ್ದಾನೆ. ಅದಕ್ಕಾಗಿಯೇ ಗ್ರಂಥಗಳಲ್ಲಿ ಮಹಿಳೆಯರು ಅವನನ್ನು ಮುಟ್ಟಬಾರದು ಎಂದು ಹೇಳಲಾಗಿದೆ. ಒಂದು ವೇಳೆ ಮಹಿಳೆಯರು ಹನುಮಂತನ ವಿಗ್ರಹವನ್ನು ಸ್ಪರ್ಶಿಸಿದರೆ ಅವರು ಪಾಪದ ಪಾಲುದಾರರಾಗುತ್ತಾರೆ. ಈ ಸಮಯದಲ್ಲಿ ದೇವರನ್ನು ಸ್ಪರ್ಶಿಸದಿರಿ. ಒಂದು ವೇಳೆ ಮಹಿಳೆಯರಿಗೆ ಋತುಚಕ್ರ ಇದ್ದಲ್ಲಿ ಯಾವುದೇ ದೇವರನ್ನು ಮುಟ್ಟಬಾರದು. ಹಿಂದೂ ಧರ್ಮದಲ್ಲಿ ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗುವುದು ಮತ್ತು ಪೂಜೆ ಮಾಡುವುದನ್ನು ನಿಷೇಧಿಸಲಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ಕಾರಣದಿಂದ ಋತುಚಕ್ರದ ಸಮಯದಲ್ಲಿ ಮಹಿಳೆಯರು ದೇವರ ವಿಗ್ರಹವನ್ನು ಮುಟ್ಟಬಾರದು. ಶುದ್ಧರಾಗದೆ ದೇವರನ್ನು ಸ್ಪರ್ಶಿಸದಿರಿ. ಮಹಿಳೆಯರು ಮನೆಯ ಲಕ್ಷ್ಮಿ ಎಂದು ಕರೆಯುತ್ತಾರೆ. ಆದ್ದರಿಂದ ಸ್ನಾನ ಮಾಡದೆ ದೇವಸ್ಥಾನದಲ್ಲಿ ಅಥವಾ ದೇವರ ಕೋಣೆಯಲ್ಲಿ ದೇವರ ಮೂರ್ತಿಗಳನ್ನು ಮುಟ್ಟಬಾರದು. ತೆಂಗಿನಕಾಯಿ ಒಡೆಯಬಾರದು. ಪೂಜೆಯ ಸಮಯದಲ್ಲಿ ಮಹಿಳೆಯರು ತೆಂಗಿನಕಾಯಿ ಒಡೆಯಬಾರದು. ತೆಂಗಿನಕಾಯಿಯನ್ನು ಬೀಜ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದರಿಂದ ಹೊಸ ಮರವು ರೂಪುಗೊಳ್ಳುತ್ತದೆ. ಅದೇ ರೀತಿ ಮಹಿಳೆಯರು ಒಂದು ರೀತಿಯಲ್ಲಿ ಬೀಜದಂತೆ ಅವರು ಕೂಡ ಒಂದು ಹೊಸ ಜೀವನಕ್ಕೆ ಜನ್ಮವನ್ನು ನೀಡುತ್ತಾರೆ, ಸಂತಾನವನ್ನು ಅಭಿವೃದ್ಧಿಪಡಿಸುತ್ತಾರೆ. ಅದಕ್ಕಾಗಿಯೇ ಮಹಿಳೆಯರು ಪೂಜೆಯ ನಿಯಮಗಳನ್ನು ನಿರ್ಲಕ್ಷಿಸಿದರೆ ಮಕ್ಕಳ ಕಡೆಯಿಂದ ಸಮಸ್ಯೆಗಳು ಎದುರಿಸಬೇಕಾಗಬಹುದು. ತಲೆಯನ್ನು ಸೆರಗು ಅಥವಾ ಬಟ್ಟೆಯನ್ನು ಹಾಕಿಕೊಳ್ಳಿ. ಸೆರಗು ತಲೆ ಮುಚ್ಚಿಕೊಳ್ಳದೆ ಪೂಜೆ ಮಾಡಬಾರದು. ಮಹಿಳೆಯರು ತಲೆಯನ್ನು ಮುಚ್ಚಿಕೊಳ್ಳುವುದರಿಂದ ಅವರಲ್ಲಿನ ಧನಾತ್ಮಕ ಶಕ್ತಿ ಹೊರಹೋಗುವುದಿಲ್ಲ. ಶಾಸ್ತ್ರಗಳ ಪ್ರಕಾರ ಪೂಜೆಯ ಸಮಯದಲ್ಲಿ ತಲೆಯನ್ನು ಮುಚ್ಚಿಕೊಳ್ಳುವುದರಿಂದ ಅವರ ಗಮನ ಬೇರೆ ಕಡೆಗೆ ಹೋಗದೆ ಕೇವಲ ಪೂಜೆಯ ಮೇಲೆ ಮಾತ್ರ ಕೇಂದ್ರೀಕೃತವಾಗಿರುತ್ತದೆ. ಶನಿ ಪೂಜೆಯನ್ನು ಹೀಗೆ ಮಾಡದಿರಿ. ಮಹಿಳೆಯರು ಶನಿದೇವರನ್ನು ಪೂಜಿಸುವಾಗ ಶನಿದೇವನನ್ನು ಸ್ಪರ್ಶಿಸಬಾರದು ಅಥವಾ ಶನಿದೇವರಿಗೆ ಎಣ್ಣೆಯನ್ನು ಅರ್ಪಿಸಬಾರದು. ಶನಿ ಪೂಜೆಯಲ್ಲಿ ನೀವು ಈ ತಪ್ಪುಗಳನ್ನು ಮಾಡಿದರೆ ಶನಿ ದೋಷವನ್ನು ಎದುರಿಸಬೇಕಾಗುತ್ತದೆ.